ಇವತ್ತು ಬಿಹಾರ್ ಚುನಾವಣೆಯಲ್ಲಿ ನಾವು ಅತ್ಯಂತ ಅಭೂತಪೂರ್ವವಾದಂತಹ ಗೆಲುವನ್ನು ನಾವು ಸಾಧಿಸಿದ್ದೇವೆ. ಇದಕ್ಕೆ ಕಾರಣ ಬಿಹಾರದಲ್ಲಿ ನಮ್ಮ ದೇಶದ ಚುಕ್ಕಾಣಿಯನ್ನು ಹಿಡಿದಂತ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಉತ್ತಮ ಕೆಲಸಗಳು, ನಿತೀಶ್ ಕುಮಾರ್ ಅವರು ಮಾಡಿರುವಂತಹ ಬಿಜೆಪಿ ಜೊತೆ ಸರ್ಕಾರ ರಚಿಸಿಕೊಂಡು ನಿತೀಶ್ ಕುಮಾರ್ ಅವರು ಮಾಡಿರುವಂತಹ ಬಿಹಾರದಲ್ಲಿ ಕೆಲಸಗಳು, ವಿಶೇಷವಾಗಿ ಮಹಿಳೆಯರ ಬಗ್ಗೆ ತೆಗೆದುಕೊಂಡಂತ ಕಾಳಜಿ, ಆ ಬಿಹಾರದ ಅಭಿವೃದ್ಧಿ ಬಗ್ಗೆ ತಾಳಿದಂತ ನಿಲುವು ಇವತ್ತು ಮತ್ತೊಮ್ಮೆ ಬಿಜೆಪಿ ಮತ್ತು NDA ಅಲ್ಲಿ ಅಭೂತಪೂರ್ವವಾದಂತಹ ಗೆಲುವನ್ನು ಸಾಧಿಸಿದೆ. ನಾನು ಕಾಂಗ್ರೆಸ್ನವರಿಗೆ ಒಂದು ವಿಷಯ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮಗೂ ದೇಶದಲ್ಲಿ ಆಡಳಿತ ಮಾಡಲಿಕ್ಕೆ ಈ ರೀತಿಯಾದಂತ ಆ ಬಿಹಾರದಲ್ಲಿ ಈ ರೀತಿಯಾಗಿ ಆಡಳಿತ ಮಾಡ್ಲಿಕ್ಕೆ ನಮಗೂ ಕಷ್ಟ ಆಗುತ್ತೆ. ನಾವು 200 ಸೀಟ್ ದಾಟಿ ಹೋಗಿದೀವಿ. ವಿರೋಧ ಪಕ್ಷ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು? ಅದಕ್ಕೆ ಕಾಂಗ್ರೆಸ್ನವ್ರಿಗೆ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ನಮಗ ಸ್ಟ್ರಾಂಗ್ ವಿರೋಧ ಪಕ್ಷ ಬೇಕು. ಮೊದಲು ನೀವು ರಾಹುಲ್ ಗಾಂಧಿ ಅವ್ರನ್ನ ನಿಮ್ಮ ನಾಯಕರನ್ನೋದನ್ನ ಬಿಟ್ಟು ಬೇರೆ ಯಾರನ್ನಾದ್ರೂ ಆರಿಸ್ಕೊಳ್ರಿ, ಇಲ್ಲಾಂದ್ರೆ ನಿಮ್ಮ ಕಾಂಗ್ರೆಸ್ ನಿರ್ನಾಮ ಆಗಿ ಹೋಗಿದೆ. ಮೋದಿಯವರ ಹೊಡೆತಕ್ಕೆ ಮೋದಿಯವರು ಹೇಳಿದ್ರು ಕಾಂಗ್ರೆಸ್ ನಿರ್ನಾಮ ಆಗುತ್ತಂತ. ಆ ರೀತಿಯಾಗಿ ಇವತ್ತು ಕಾಂಗ್ರೆಸ್ ನಿರ್ನಾಮ ಆಗ್ತಾ ಇದೆ. ರಾಹುಲ್ ಗಾಂಧಿ ಅವರು ಏನ್ ಹೇಳ್ತಾ ಇದ್ರು, ಓಟ್ ಚೋರಿ ಓಟ್ ಚೋರಿ. ಯಾಕೆ ಹಿಂದೆ ನೀವೆಲ್ಲ ಕಾಂಗ್ರೆಸ್ನವರು ದಬ್ಬಾಳಿಕೆ ಮಾಡಿ ಬೂತ್ ಕ್ಯಾಪ್ಚರ್ ಮಾಡಿ ಇಡೀ ಬೂತ್ ಬೂತ್ಗೆ ಓಟ್ ಹಾಕ್ತಿದ್ರಲ್ಲ, ಅದು ತಪ್ಪೈತಲ್ಲ ಈಗ. ಅದಕ್ಕೆ ಇಂಥವೆಲ್ಲ ಆಪಾದನೆ ಮಾಡಿ ಚುನಾವಣೆ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಸ್ವಾಮಿ. ನೀವು ಮೊದಲು ಕರ್ನಾಟಕದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ನ ಎಲ್ಲ ನಾಯಕರು ಹೇಳ್ತಾರ, ಬಿಹಾರದಲ್ಲೂ ಓಟ್ ಚೋರಿ, ಕರ್ನಾಟಕದಲ್ಲೂ ಓಟ್ ಚೋರಿ. ನಿಮ್ಮ ಸರ್ಕಾರ ಇತ್ತಲ್ಲ, ಮಕ್ಕೊಂಡಿದ್ರಿ ಹಂಗಂದ್ರೆ. ಅದಕ್ಕೆ ಇವತ್ತ ಏನು ಮೋದಿಯವರ ಇಡೀ ದೇಶದ ಆಡಳಿತ ಮತ್ತು ಇಡೀ ಜಗತ್ತೇ ಮೆಚ್ಚುವಂತ ಸಮರ್ಥ ನಾಯಕತ್ವವನ್ನು ಹೊಂದಿದಂತ ಮೋದಿಯವರು ಇವತ್ತು ಬಿಹಾರದಲ್ಲಿ ತಮ್ಮ ಕೈ ಚಳಕವನ್ನು ತೋರಿಸಿದ್ದಾರೆ. ಮೋದಿಯವರು, ನಿತೀಶ್ ಕುಮಾರ್ ಅವರು, ಬಿಜೆಪಿ, NDA ಇವತ್ತು ಅಭೂತಪೂರ್ವ ಸಾಧನೆಯನ್ನ ಸಾಧಿಸಿ ಅಲ್ಲಿ ಸರ್ಕಾರ ರಚನೆಯನ್ನು ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿಯೂ ಕೂಡ ಈಗೇನು ಬಿಹಾರ ಚುನಾವಣೆ ಆಗಿದೆಯಲ್ಲ, ಅದೇ ರೀತಿ ಕರ್ನಾಟಕದಲ್ಲಿ ಚುನಾವಣೆ ಆಗುತ್ತೆ, ಕಾಂಗ್ರೆಸ್ ಧೂಳಿಪಟ ಆಗುತ್ತೆ ಅಂತ ಹೇಳಿ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
ಬೋಲೋ ಭಾರತ್ ಮಾತಾ ಕಿ.
ಜೈ.